ಹದಿನೆಂಟು ವರ್ಷಗಳಿಂದ ಕನ್ನಡಿಗರ ಮನೆ ಮಾತಾಗಿರುವ ಟಿವಿ ನೈನ್ ನಿಮ್ಮೆಲ್ಲರ ಸಹಕಾರ ಬೆಂಬಲದಿಂದ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಕರ್ನಾಟಕದ number one news channel TV nine ಕನ್ನಡಕ್ಕೆ ಹತ್ತು ನ್ಯಾಷನಲ್ ಟೆಲಿವಿಷನ್ ಅವಾರ್ಡ್ ದೊರೆತಿವೆ. ದೆಹಲಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ಕಾಡುಗೋಡಿ ಬಳಿ ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ತಾಯಿ ಮತ್ತು ಮಗು ಇಬ್ಬರೂ ಕೂಡ ಸಾವನ್ನಪ್ಪಿದ್ರು. ಆ ಒಂದು ವಿಚಾರದಲ್ಲೂ ಕೂಡ ಟಿವಿ ನೈನ್ ಸುದ್ದಿಯನ್ನ ಬಿತ್ತರಿಸಿತ್ತು. ಇನ್ನು ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ ಪ್ರಶಸ್ತಿ ಪ್ರದಾನ ಸಂಭ್ರಮದ ಕ್ಷಣ.
And the winner is Malthesh Janagal for nine P M Nimma NewsRoom by T V nine Kannada.
ಈಗಾಗಲೇ ಹೇಳ್ದಂಗೆ ಬೆಂಗಳೂರಿನ ಕಾಡುಗೋಡಿ ಬಳಿ ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ತಾಯಿ ಮತ್ತು ಮಗು ಇಬ್ಬರು ಕರೆಂಟ್ ಶಾಕ್ ಹೊಡೆದು ಬಲಿಯಾಗಿದ್ರು. ಇದರ ಬೆನ್ನಲ್ಲೇ ರಸ್ತೆ ರಸ್ತೆಯಲ್ಲೂ ಕೂಡ ಜೋತು ಬಿದ್ದಿದ್ದ ವಿದ್ಯುತ್ ತಂತಿಗಳ ಬಗ್ಗೆ ಟಿವಿ ನೈನ್ ಬೆಸ್ಕಾಂ ಮೃತ್ಯುಕೂಪ ಹೆಸರಲ್ಲಿ ಅಭಿಯಾನವನ್ನ ಮಾಡಿತ್ತು. ಈ ಸುದ್ದಿಗೂ ಕೂಡ ಪ್ರಶಸ್ತಿ ಒಲಿದಿದೆ. ಇನ್ನು ಮಂಡ್ಯದ ಆಲೆಮನೆಯಲ್ಲಿ ನಡೀತಾ ಇದ್ದ ಹೆಣ್ಣು ಭ್ರೂಣ ಹತ್ಯೆಗಳ ಬಗ್ಗೆ ಟಿವಿ ನೈನ್ ನಿರಂತರ ವರದಿಯನ್ನ ಪ್ರಸಾರ ಮಾಡಿತ್ತು. ಭ್ರೂಣ ಹತ್ಯಾಕಾಂಡ ಹೆಸರಿನಲ್ಲಿ ದೊಡ್ಡ ಅಭಿಯಾನವನ್ನೇ ಮಾಡಿತ್ತು. ಅದಕ್ಕೂ ಕೂಡ ರಾಷ್ಟ್ರೀಯ ಗೌರವ ಒಲಿದು ಬಂದಿದೆ. ಕನ್ನಡದ ಅತ್ಯುತ್ತಮ ತನಿಖೆ ವಿಭಾಗದಲ್ಲಿ ಕೆಐಎಡಿಬಿ ಪರಿಹಾರ ಹಗರಣದ ವರದಿ ಮಾಡಿ ಸರ್ಕಾರದ ಗಮನವನ್ನ ಸೆಳೆದ ಟಿವಿ ನೈನ್ನ ನೆಲಮಂಗಲ ರಿಪೋರ್ಟರ್ ಮೂರ್ತಿಯವರು ಕೂಡ ನ್ಯಾಷನಲ್ ಟೆಲಿವಿಷನ್ ಅವಾರ್ಡ್ಗೆ ಭಾಜನರಾಗಿದ್ದಾರೆ. ಉಳಿದಂತೆ ಏನೇನ್ ಪ್ರಶಸ್ತಿಗಳು ಸಿಕ್ತು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತೀವಿ.